Ripponpete ಪಟ್ಟಣದ ಗ್ರಾಮ ಪಂಚಾಯತ್ ಮುಂಭಾಗದ ಕ್ಯಾಂಟೀನ್ನಲ್ಲಿ ನಟ ಶಿವರಾಜ್‌ಕುಮಾರ್ ಮತ್ತು ಪತ್ನಿ ಗೀತಾ ಶಿವರಾಜ್‌ಕುಮಾರ್ ಹಾಗೂ ಸಚಿವ ಮಧು ಬಂಗಾರಪ್ಪ ಮಂಡಕ್ಕಿ, ಬೋಂಡಾ ಮತ್ತು ಚಹಾ ಸವಿದರು. ಬೈಂದೂರಿನ ಕಡೆ ಹೋರಾಟದ ವೇಳೆ ಮಾರ್ಗ ಮಧ್ಯೆ ರಿಪ್ಪನ್ಪೇಟೆಯಲ್ಲಿ ಮಂಡಕ್ಕಿ ಬೋಂಡಾ ಸವಿದಿದ್ದಾರೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಕೂಡ ಸಾಥ್ ನೀಡಿದರು.
ಬಸಣ್ಣ ಸ್ವಲ್ಪ ಸೈಡ್ ಬನ್ನಿ. ಕೊಡಿ, ಇಲ್ಲ ಶ್ರವಣ ಕೊಡು. ನಿಧಾನ ನಿಧಾನ.
ಇವರೇ ಸ್ವಲ್ಪ ಸ್ವಲ್ಪ ಈ ಕಡೆ ಬಂದ್ರೆ
ಚೆನ್ನಾಗಿದೆ ಅಂದ್ರು. ಏನ್ ತಲೆಗೆಟ್ಟಿಬಿಡಿ, ನಿಮ್ ಕ್ಷೇತ್ರ ಹಂಗಿದೆ, ನೀವು ದಯವಿಟ್ಟು ಅದಕ್ಕೆ ಕರ್ಕೊಂಡೆ ಹೋದೆ. ಅವ್ನ ಮನೆ ಬಾಗ್ಲಲ್ಲಿ ಹೋಗಿ ಒಳಗೆ ಹೋಗಿ ಅಲ್ಲೆಲ್ಲ ಕರ್ಕೊಂಡು ಲಾಸ್ಟಿಗೆ ಇಡೀ ಹಾ ಒಳಗಲ್ಲ, ಅವ್ನ ಮನೆ ಏರಿಯಾ, ಅವ್ನ ಮನೆ ಎದುರಿಗೆ.
ಹೋಗಲ್ಲ.
ಹ್ಮ್ ಅಲ್ಲ, ಹೇಳಿದ್ರು.
ಅವರ
ಬನ್ನಿ ಬನ್ನಿ ಬನ್ನಿ.
ಒಳ್ಳೆ ಲೋಟ ಕೊಡು, ಬೇರೆ ಇದೆಯಾ?
ಬಿಜೆಪಿ ಒಂದು ಅಡ್ವಾಂಟೇಜ್ ತಗೊಂಡು ಹಂಡ್ರೆಡ್ ಪರ್ಸೆಂಟ್ ಅವ್ರೇನು ನೂ ಮುನ್ನೂರ ಹತ್ತಿದ್ರು, ಮುನ್ನೂರ ಮೂರು ಮುನ್ನೂರ ಮೂರು. ನನಗನ್ಸುತ್ತೆ ಇವತ್ತಿನ ವಾತಾವರಣದೊಳಗೆ ನೂರು ನೂರ ಐವತ್ತರ ಒಳಗೆ ತಂದು ಕೂರಿಸ್ತಾರೆ. ಯಾಕೆಂದ್ರೆ ಅವ್ರ ಬಂಧುತ್ವ ಎಲ್ಲ ಇಟ್ಕೊಂಡು ಎಲ್ಲ ಈಗ ಜನರಿಗೆ ಹಣ ಬೇಡ, ಸಹಕಾರ ಬೇಕು. ಜನರಿಗೆ ಭಾವನಾತ್ಮಕ ಬೇಡ, ಅವ್ರಿಗೆ ಕಷ್ಟಕ್ಕೆ ಸಹಕಾರ.
shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅಬ್ಬರದ ಪ್ರಚಾರವನ್ನು shivamogga ದಲ್ಲಿ ಕೈಗೊಂಡಿದ್ದಾರೆ. ಇನ್ನು ರಿಪ್ಪನ್ಪೇಟೆಗೆ ಹೋಗುವಂತಹ ಸಂದರ್ಭದಲ್ಲಿ ಆ ರಿಪ್ಪನ್ಪೇಟೆ ಪಟ್ಟಣದ ಗ್ರಾಮ ಪಂಚಾಯತ್ ಮುಂಭಾಗ ಇರುವಂತಹ ಕ್ಯಾಂಟೀನ್ನಲ್ಲಿ ನಟ ಶಿವರಾಜ್‌ಕುಮಾರ್ ಮತ್ತು ಪತ್ನಿ ಗೀತಾ ಶಿವರಾಜ್‌ಕುಮಾರ್ ಜೊತೆಗೆ ಸಚಿವ ಮಧು ಬಂಗಾರಪ್ಪ ಮಂಡಕ್ಕಿ, ಬೋಂಡಾ ಹಾಗೂ ಚಹಾವನ್ನ ಸವಿದಿದ್ದಾರೆ. ಬೈಂದೂರಿನ ಕಡೆಗೆ ಹೋಗ್ತಾ ಇದ್ರು, ಆಗ ಮಾರ್ಗ ಮಧ್ಯದಲ್ಲಿ ರಿಪ್ಪನ್ಪೇಟೆಯಲ್ಲಿ ಮಂಡಕ್ಕಿ ಬೋಂಡಾವನ್ನ ಸವಿದಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಕೂಡ ಅವರ ಜೊತೆಗೆ ಇದ್ರು.
ನನ್ನ ಫೇವರೇಟ್ ಪ್ಲೇಸ್ ಇದು. ನಾನು ಯಾವಾಗ ಬಂದ್ರು ಇಲ್ಲಿ ಬೋಂಡ ಮತ್ತು ಮಿರ್ಚಿ ತಿನ್ನೋದು. ಇಲ್ಲಿ ಇವತ್ತು ಬಂದಿದ್ದಾರೆ, ನನಗೆ ಖುಷಿಯಾಗಿದೆ, ಜನರಿಗೆ ಖುಷಿಯಾಗಿದೆ, ಸ್ವಾಮಿ ಅಣ್ಣಗಂತೂ ಇನ್ನೂ ಖುಷಿಯಾಗಿದೆ. ಏಯ್, ನಿನ್ನ ನಿನ್ನ ಅಂಗಡಿ ನಾಳಿಂದ ಸೂಪರ್ ಸ್ಟಾರ್ ಆಗಿದೆ, ಹೋಗಿ ಬೋರ್ಡ್ ಹಾಕ್, ಸೂಪರ್ ಸ್ಟಾರ್ ಅಂತ ಹಾಕ್ಬಿಡು ನಾಳಿಂದ. ತಗೊಳ್ಳಿ, ಯಾವ್ದು ಬೇಕು ತಗೊಳ್ಳಿ. ಜನ ಏ ನಟ್ ನಟರದು ಸೆಲ್ಫಿ ತಗೊಳ, ನನ್ ತಗೊಂತಾನೆ ಅವ್ರು ತಗೊಳ.
ನಿಧಾನ ನಿಧಾನ.
ಇಲ್ಲೇ ಇದೆ.